Veg ಊಟ ತಿಂಡಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ರುತಿ. ಪ್ರತಿ ಮಗುವಿನ ಜನ್ಮ ತಾಯಿಯ ಪುನರ್ಜನ್ಮ ಇದ್ದಂತೆ ಅನ್ನೋ ಮಾತಿದೆ. ಅಂದರೆ ಒಂದು ಮಗು ಹುಟ್ಟಿದಾಗ ಅದರೊಟ್ಟಿಗೆ ತಂದೆ ತಾಯಿ ಅನ್ನೋ ಸ್ಥಾನ ಮತ್ತು ರೆಸ್ಪಾನ್ಸಿಬಿಲಿಟಿ ಕೂಡ ಹುಟ್ಟತ್ತೆ ಅಲ್ವಾ? ಹೆತ್ತವರಿಗೆ ತನ್ನ ಮಗು ಅಂದರೆ ಅದೆಷ್ಟೋ ಕನಸುಗಳು, ಆಸೆಗಳು, ಭಾವನೆಗಳು. ಅಷ್ಟೇ ಅಲ್ಲದೆ ತನಗೆ ಸಿಗದ ಸಾಕಷ್ಟು ಆಪರ್ಚುನಿಟೀಸು, ಫೆಸಿಲಿಟೀಸು ತನ್ನ ಮಗುವಿಗಾದರೂ ಸಿಗಬೇಕು ಅನ್ನೋ ಹಂಬಲ. ನಮ್ಮಂಥ ಪೇರೆಂಟ್ಸ್ ಲೈಫ್ನ ಬಹುದೊಡ್ಡ ಗುರಿ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ಅನಿಸತ್ತೆ. ಮನೆಯಲ್ಲಿ ಒಂದು ಪುಟ್ಟ ಮಗು ಹುಟ್ಟಿತು ಅಂದರೆ ಫಸ್ಟ್ಗೆ ನಾಮಕರಣದ ಸಂಭ್ರಮ, ಇನ್ನೇನು ವರ್ಷ ತುಂಬಿತೇ ಅನ್ನುವಷ್ಟರಲ್ಲಿ ಬರ್ತ್ಡೇಯ ಖುಷಿ, 2 ವರ್ಷ ತಾಗುತ್ತಿದ್ದಂಗೆ ಪ್ಲೇ ಸ್ಕೂಲ್ ಹುಡುಕಾಟ, ಇನ್ನು 3 ವರ್ಷಕ್ಕೆ ಅಡ್ಮಿಷನ್, ಮತ್ತು 5 ವರ್ಷಕ್ಕೆ ಪ್ರೈಮರಿ ಸ್ಕೂಲ್ಗಾಗಿ ಅರ್ಜಿ. ಇಷ್ಟರ ಜೊತೆಗೆ ಮಕ್ಕಳಿಗೆ music class, dance class, sports ಅಂತೆಲ್ಲ ಆಫ್ಟರ್ ಸ್ಕೂಲ್ ಆ್ಯಕ್ಟಿವಿಟೀಸ್ ಬೇರೆ. ಅಪ್ಪಿತಪ್ಪಿ ಪೇರೆಂಟ್ಸ್ ಇಬ್ಬರು ವರ್ಕಿಂಗ್ ಇದ್ದರೆ ಡೇ ಕೇರ್ ಪರದಾಟ ಕೂಡ ಒಂದು ಎಕ್ಸ್ಟ್ರಾ ಅನ್ನಿ. ಇಷ್ಟೆಲ್ಲ ರೆಸ್ಪಾನ್ಸಿಬಿಲಿಟೀಸ್ ಇದ್ದರೂ ಕೂಡ ಬೆಳಗ್ಗಿನಿಂದ ಸಂಜೆಯ ತನಕ ಆಫೀಸ್ನಲ್ಲಿ ದುಡಿದು ಮನೆಗೆ ಬರೋ ಅಪ್ಪ ಅಮ್ಮನಿಗೆ ಮೊದಲು ತನ್ನ ಮಗುವನ್ನು ನೋಡಿ ಮುದ್ದಾಡಬೇಕು ಅನ್ನೋ ಹಂಬಲ, ಆಸೆ. ಅಷ್ಟಿಲ್ಲದೆ ನಮ್ಮ ಜನಪದರು ಈ ಗೀತೆ ಹಾಡ್ತಾ ಇದ್ರಾ? ಅಡೀಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳನೀರ, ತೆಂಗಿನಕಾಯಿ ತಿಳನೀರ ತಕ್ಕಂಡು ಬಂಗಾರ ಮೋರೆ ತೊಳೆದೇನ. ನಮ್ಮೆಲ್ಲರಿಗೂ ನಮ್ಮ ನಮ್ಮ ಮಕ್ಕಳು ಚಿನ್ನ ರನ್ನ ಬಂಗಾರವೇ ಅಲ್ವಾ? ಹಾಗಿದ್ರೆ ಬನ್ನಿ ಈಗ ಈ ಮಕ್ಕಳ ಕಲರ್ಫುಲ್ ಕಲರ್ಸ್ ಸಾಂಗ್ನ ಕೇಳಿಕೊಂಡು ನಂತರ ನಮ್ಮ ಮಾತನ್ನು ಮುಂದುವರಿಸೋಣ.
You like the color green. Green. Can you spot the greenest frog? Green. Frogs are pink and the grass is green. Broccoli is pink and the grass are green. Do you like the color green? Green. Can you spot the greenest frog? Green.
ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳಹೊರಗ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ಅದೆಂತಹ ಜನಪದ ಗೀತೆ! ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದು ಮಕ್ಕಳಿರಲವ್ವ ಮನೆ ತುಂಬ ಅಂತ. ಅನುಭವದ ಮಾತು. ಪುಟ್ಟ ಕಂದಮ್ಮಗಳ ಮೊದಲ ಅಳು, ಅಂಬೆಗಾಲು, ಮೊದಲ ಹೆಜ್ಜೆ, ತೊದಲ ಮಾತು, ಹೀಗೆ ಮೊದಲ ಶಾಲೆ, ಮೊದಲ ಸ್ಟೇಜ್ ಪರ್ಫಾರ್ಮೆನ್ಸ್, ಇದೆಲ್ಲ ಪೋಷಕರ ಪಾಲಿಗೆ ತವಕ ಮತ್ತು ಕಾತುರ. ಆದರೆ ಮಕ್ಕಳಿಗೆ ಮನಕ್ಕೆ ಪುಳಕ ಮತ್ತು ಸಡಗರ. ಇಷ್ಟೆಲ್ಲ ವಿಶೇಷ ಯಾಕೆ ಬಂತು ಇವತ್ತು ಅಂತ ಯೋಚಿಸ್ತಾ ಇದ್ದೀರಾ? ಹೌದು, ನಮ್ಮ ಕಿರಿ ಮಗ ಅಪ್ಪು ಹೊಸದಾಗಿ ಸ್ಕೂಲಿಗೆ ಸೇರ್ಕೊಂಡಿದ್ದಾನೆ. ಇದು ಆತನ ಮೊದಲ ಸ್ಕೂಲ್ ಮತ್ತು ಅಲ್ಲಿ ಅವನ ಮೊದಲ ಸ್ಟೇಜ್ ಪರ್ಫಾರ್ಮೆನ್ಸ್ ಕೂಡ ಇತ್ತು ಇವತ್ತು. ಹಾಗಾಗಿ ಅವನ ಕ್ಲಾಸ್ಮೇಟ್ಸ್ ಎಲ್ಲ ಸೇರಿ ಒಟ್ಟಾಗಿ ಕಲರ್ಸ್ ಥೀಮ್ಗೆ ಹಾಡು ಮತ್ತು ಡ್ಯಾನ್ಸ್ನ ಪರ್ಫಾರ್ಮ್ ಮಾಡಿದ್ರು. ಆಬ್ವಿಯಸ್ಲಿ ಮಕ್ಕಳು ತುಂಬ ಪುಟ್ಟವರಾಗಿರೋದ್ರಿಂದ ಟೀಚರ್ಸ್ ಎಫರ್ಟು ತುಂಬಾ ಇರುತ್ತೆ. ಟೀಚರ್ಸ್ ಎಫರ್ಟ್ ಹಾಕಿ ಮಕ್ಕಳನ್ನು ತಯಾರಿ ಮಾಡಿ ಇವತ್ತು ಈ ಕಾರ್ಯಕ್ರಮ ಮಾಡಲಿಕ್ಕೆ ಅನುವು ಮಾಡಿಕೊಟ್ರು. ಅದನ್ನು ನೋಡಿ ನಮಗೆ ಪೇರೆಂಟ್ಸ್ ಆಗಿ ತುಂಬ ಖುಷಿಯಾಯಿತು. ಅದ್ರ ಜೊತೆಗೆ ಸವಿ ಸವಿ ನೆನಪಿಗೆ ಇರಲಿ ಅಂತ ಹಾಗೆ ಒಂದು ವಿಡಿಯೋನ ಶೂಟ್ ಮಾಡಿಕೊಂಡೆ.
ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಇವತ್ತಿನ ನಮ್ಮ ಈ ವ್ಲಾಗ್ನಲ್ಲಿ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮಕ್ಕಳ ಸ್ಟೇಜ್ ಪರ್ಫಾರ್ಮೆನ್ಸ್ ಮುಗಿದ ಮೇಲೆ ಪೇರೆಂಟ್ಸ್ ಮತ್ತು ಮಕ್ಕಳಿಗೆ ಜೊತೆಯಾಗಿ ಒಂದಷ್ಟು ಗೇಮ್ಸ್ನ ಕೂಡ ಟೀಚರ್ಸು ಪ್ಲ್ಯಾನ್ ಮಾಡಿದರು. ಇದೆಲ್ಲ ಆ ಕಲರ್ ಬೇಸ್ಡ್ ಗೇಮ್ಸೇ ಆಗಿತ್ತು. ಆ ವಿಬ್ಗಯಾರ್ ಕಲರ್ಸ್ನ ಯೂಸ್ ಮಾಡಿಕೊಂಡು ಮಕ್ಕಳು ತಂದೆ ತಾಯಿಯರ ಜೊತೆ ಒಂದಷ್ಟು ಆಟಗಳನ್ನು ಆಡಿದ್ರು. ನಮ್ಮ ಅಪ್ಪು ಅದರಲ್ಲಿ ಆಡಿ ಫಸ್ಟ್ ಪ್ರೈಸ್ ಕೂಡ ಗೆದ್ದ. ಪ್ರೈಸ್ ಯಾವುದೇ ಇರಲಿ, ಮಕ್ಕಳ ಪಾರ್ಟಿಸಿಪೇಷನ್ ನೋಡೋದೇ ಚಂದ ಅಲ್ಲ. ಹಾಗಾಗಿ ಮಕ್ಕಳ ಆಟ ನಿಮಗೂ ಖುಷಿ ಕೊಡಬಹುದು ಅನ್ನೋ ಉದ್ದೇಶದಿಂದ ಇವತ್ತು ಈ ವ್ಲಾಗ್ನ ಹಾಕಿದ್ದೀನಿ. ಇಷ್ಟರ ಜೊತೆಗೆ ಈ ಗೇಮ್ಸು, ಈ ಡ್ಯಾನ್ಸು, ಸಾಂಗು ಇದೆಲ್ಲ ಮುಗಿದ ಮೇಲೆ ಪೇರೆಂಟ್ಸು, ಮಕ್ಕಳು, ಟೀಚರ್ಸು ಎಲ್ಲ ಸೇರಿಕೊಂಡು ಒಂದಷ್ಟು ಡ್ರಾಯಿಂಗು, ಕಲರಿಂಗು ಎಲ್ಲವನ್ನು ಜೊತೆಯಲ್ಲಿ ಕೂತು ಮಾಡಿದ್ವಿ. ಅದೊಂಥರ ಮನಸ್ಸಿಗೆ ಖುಷಿ ಕೊಡ್ತು. ತಂದೆ ತಾಯಿಗಳಾಗಿರೋ ನಾವು ಕೂಡ ಮಕ್ಕಳ ಜೊತೆ ಮಕ್ಕಳಂತೆ ವರ್ತಿಸಿದ್ವಿ. ಹಾಗೆ ಅಲ್ವಾ, ಬಾಲ್ಯ ಅಂತಂದರೆ ಕಳ್ಕೊಳ್ಳೋಕ್ಕೆ ಏನೂ ಇರಲ್ಲ, ಬದಲಾಗಿ ಕಲ್ತ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಚೈಲ್ಡ್ಹುಡ್ನ ಬ್ಯೂಟಿಫುಲ್ ಅಂತ ಹೇಳೋದು. ಮಕ್ಕಳಾಗಿರುವಾಗಿನ ಸಂತೋಷ, ಸುಖ, ಸಂಭ್ರಮ ಅದನ್ನು ವರ್ಣಿಸೋಕ್ಕಿಂತ ಅನುಭವಿಸಿದ್ರೆ ತುಂಬ ಚೆನ್ನಾಗಿರುತ್ತಲ್ವಾ. ಮುಗ್ಧ ಮನಸ್ಸಿನ ಮುದ್ದು ಮುದ್ದು ಮಕ್ಕಳ ಮೇಳವೇ ಇಲ್ಲಿ ಸೇರಿರುವಾಗ ಮನರಂಜನೆಯಲ್ಲಿ ಮನಸ್ಸು ಮೀಯೋದಂತೂ 100% ಸತ್ಯ ಅನ್ನೋದು ನನ್ನ ಭಾವನೆ. ನಮ್ಮ ಇವತ್ತಿನ ಈ ವ್ಲಾಗ್ ಅಂದರೆ ಈ ಕಲರ್ಸ್ ಥೀಮ್ನ ಮಕ್ಕಳ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವ್ಲಾಗ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋನಲ್ಲಿ ಮತ್ತೊಂದೊಳ್ಳೆ ಸೂಪರ್ ಕಂಟೆಂಟ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ವೆಜ್ ಊಟ ತಿಂಡಿ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ. ಮತ್ತು ಇದುವರೆಗೆ ನಮಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಹಾಗೆ ಮುಂದೆನೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much for watching our videos. Stay tuned.
Do you like the color green? Green. Do you like the color green? Green. Frogs are green and the limes are green. Broccoli is green and the limes are green. Do you like the color green? Green. Green. Bye.